ತರಕಾರಿ ಬಂದದ್ಯಾ? ತರಕಾರಿ ಹೇಳು ಅಪ್ಪನ ಕರ್ಕೊ. ತರಕಾರಿ ತಗೋತ್ಯಾ ಹೇಳು, ಹೇಳು ಅಪ್ಪಂಗೆ ಹೇಳು ಅಲ್ಲಿ. ತರಕಾರಿ ಕೇಳಿಸ್ತಾ ಇಲ್ಲ ಹೇಳು. ಕಿರಣ ಹರಿ ನಡಿ. ಓಪನ್ ಹಿಡ್ಕೊ, ಲಾಕಿಂಗ್ ಹಿಡ್ಕೊ, ಕಟ್ಕೊ. ನಾ ಹೊಂಟೆ, ಟಾಟಾ. ನಾ ಹೋಗ್ತಿ. ಗುಮ್ಮ ಬತ್ತಾ? ಚಪ್ಲಿ ಗುಮ್ಮ ಬತ್ತಾ? ನಾ ಹೋಗ್ತಿ. ಬಾ ಹಿಡಿ, ಛತ್ರಿ ಹಿಡಿ, ಮಳೆ ತಾಕ್ತು ಹಿಡಿ. ಇದೆಂತದು? ಕೊತ್ತಂಬರಿ ಸೊಪ್ಪು.
ಖಾರ.
ಖಾರ ಅಲ್ಲ, ಹ್ಞೂ ಖಾರ ಮೆಣಸಿನ್ಕಾಯಿ. ಕೂತ ಇಲ್ಲಿ ಹೇಳ್ತೀನಿ.
ದೀದಿ ಮಾಡೋಣ.
ಹ್ಮ್ ಟೊಮೆಟೊ, ಟೊಮೆಟೊ ತೋರಿಸ್ತಿ. ಟೊಮೆಟೊ, ಟೊಮೆಟೊ ಎಷ್ಟು ರೂಪಾಯಿ ಕೆಜಿ? ಎಷ್ಟು ರೂಪಾಯಿ ಕೆಜಿ ಟೊಮೆಟೊ? ನಲವತ್ತು ರೂಪಾಯಿ ಕೆಜಿ. ಎಷ್ಟು?
ಅಲ್ಲಿ ಗಾಡಿ ಹೋಗಿ ನಿಂತ್ಕಂಜ ಶಾಲಿಗೆ, ಶಾಲೆಗೆ ಹೋಗಿ ನಿಂತ್ಕಂಜ.
ಉಪಕಾರ ಆಲಾಜ. ಸಿಕ್ಕಾಪಟ್ಟೆ ಓದೋದಿತ್ತು ನಂಗೆ.
ಅಲ್ಲೇ ಇಡು.
ಹೀಗಿಟ್ಟು
ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು
ಹಾಗೇನಾದ್ರು ತಿನ್ಬೋದ ಎಲ್ಲ. ಸಿಹಿಯಾದ ಬಾಳೆಹಣ್ಣು.
ಕೊಡ್ತಾರ ಬಂದ್ರೆ. ಮಗ ಬಾಗಿಲು ತೆಗಿಯೋದಕ್ಕೆ ಅಪ್ಪನ ರೂಮಿಂದ.
ನಮ್ಮ ಅಪ್ಪಗೆ.
ಉತ್ತರ ಇದ್ದಲೆ
ನಾ ಶಬ್ದ ಬರೀತಾ ಇದ್ದೆ ಫಸ್ಟ್.
ಕಡೆ ಪ್ರಶ್ನೆ ಬರ್ಕೊಂಡು ಉತ್ತರನೂ ಬರಿ. ಯಾವಾಗ ಬತ್ತು ಕಾ?
ಹ್ಮ್ ನಾನು ಶಬ್ದ ಆದ್ಮೇಲೆ ಪ್ರಶ್ನೆ ಉತ್ತರ ಬರೀ. ರಕ್ಷಾ ಸ್ಪೆಲ್ಲಿಂಗ್ ಶಬ್ದ ಎಲ್ಲ ಸುಮಾರು ಬರ್ತದೆ.
ನೋಡು, ಕೈಯೆಲ್ಲವ ಕೆಲಸ ಮಾಡಿ ಕೆಲಸ ಮಾಡಿ ಕೈಯೆಲ್ಲ.
ಅದು ನಾ ಬರೀತಾ ಇದ್ದೆ.
ಹೌದಾ? ಪಾಪನು ಹೆಲ್ಪ್ ಮಾಡ್ತು ನಿಂಗೆ.
ಇದು
ನಮ್ಮದು ಇದು ಗದ್ಯಾದ.
ಸಾಕು ನಮ್ಮ, ಹಾಂ ಸಾಕು.
ಬೇಕು.
ನೀ ಬೇಕು.
ನಾ ಬೇಕು.
ಗದ್ಯಾದ ಇದು.
ಇದು
ಓಯ್ಜಿ.
ಇದೆಂತದು?
ಇಲ್ಲಿ.
ಇದೆಂತದು?
ಅಲ್ಲಿ.
ತಯ್ಯತ ತಯ್ಯತೈ ತಯ್ಯತ ತಯ್ಯತೈ ತಾದಿದ ತುನ ತಾದಿದ ತುನ ತಾ.
ಎಂತ ಮಾಡ್ತಾ ಇದ್ದಿ? ಎಂತ ಮಾಡ್ತಾ ಇದ್ದೆ? ಓದ್ತಾ ಇದ್ದೆ. ಬಮ್ಮಿ, ನೀಗ ಊಟ ಮಾಡವ್ನ, ವಡಪೆ ತಿಂಬವನ? ನೀ ಎಂತ ಮಾಡ್ತೆ? ನೀ ಎಂತ ತಿಂತೆ? ಹ್ಮ್ ನನ್ನೇ ತಿಂದ್ಬಿಡ್ತೆ. ಬ್ರಾಹ್ಮೆ ಅಂತ ತಿಂಬವನೆ? ಊಟ ಮಾಡ್ತೇನೆ ಮಗ, ಊಟ ಮಾಡ್ತೀಯಾ?
ಎಂತ ಮಾಡಿದೆ ಇದು?
ವಡಪೆ ವಡಪೆ ಮಾಡಿದ್ವಿ.
ಸಮೋಸ ಮಾಡವು.
ಸಮೋಸ ನಾಳೆ ಸರ ಹೊರದೋಗ್ತು. ಸಮೋಸ ನಾಳೆ ಮಾಡ್ಕೊಡ್ತಿ.
ನಾವು ಊಟ ಮಾಡ್ತೇನೆ, ತಿಂದೇನು ತಿಂತೇನೆ.
ಮತ್ತೆಂತ ಮಾಡ್ತೆ?
ಮೊಸರು ಸಕ್ಕರೆ ತಿಂದು ಮನ್ಕ ಬಿಡ್ತಿ.
ಅಲ್ಲೋಡು
ಮುಖ ತುಂಡ.
ಹೇಳು ಮಗ. ಮುಷ್ಟಿ.
ಮುಷ್ಟಿ.
ಡಿಶುಮ್ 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 ಡಿಶುಮ್.
ನೀನಾದ ನಿತ್ಯ ನಿತ್ಯ.
ಬನ್ನಿ, ಊಟಕ್ಕೆ ಬನ್ನಿ, ಊಟಕ್ಕೆ.